ನಾನು ಕಟ್ಟಿದ ಸಾಮ್ರಾಜ್ಯದಲ್ಲಿ ನನಗೆ ಹೆದರಾಗಿ ನಿಲ್ಲುವ ಗಂಡು ಯಾರೂ ಇಲ್ಲ. ಅಂಥದರಲ್ಲಿ ನನಗೆ ಹೆದರಾಗಿ ನಿಂತಿದ್ದಾರಲ್ಲ ಆ ಶಿವ ಮತ್ತು ಭದ್ರ. ಅವರಿಗೇನು ಗೊತ್ತು ಈ ವರದೇಗೌಡನ ಕುತಂತ್ರ? ಆ ರಾವಣ ಸೀತೆಯನ್ನು ಅಶೋಕವನದಲ್ಲಿಟ್ಟ. ಆದರೆ ಈ ವರದೇಗೌಡ ಆ ಶಿವಪ್ಪನ ಹೆಂಡತಿ ಪಾರ್ವತಿಯನ್ನು ಯಮಲೋಕಕ್ಕೆ ಕಳಿಸಿಬಿಟ್ಟ. ಹೇಗಿದೆ ಈ ವರದೇಗೌಡನ ಚದುರಂಗದ ಆಟ? ಪಾರ್ವತಿ, ನಾನು ಬಯಸಿದಾಗ ಬಂದು ನನ್ನನ್ನು ತೃಪ್ತಿಪಡಿಸಿದರೆ ಹಿಂದೇಕೆ ನಿನ್ನ ಮನೆತನಕ್ಕೆ ಇಂಥ ಪರಿಸ್ಥಿತಿ ಬರುತ್ತಿತ್ತು? ಆ ನಿನ್ನ ಗಂಡ ಶಿವಪ್ಪನ ಪರಿಸ್ಥಿತಿ ಇಂದು ನೀರಿಲ್ಲದ ಮೀನಿನಂತಾಗಿದೆ. ಆ ನಿನ್ನ ಮೈದುನ ಭದ್ರ ಇಂದು ಸೆರೆಮನೆ ಅನುಭವಿಸಬೇಕಾಯಿತು.
ಯಪ್ಪ ಗೌಡ್ರ, ಆ ಶಿವಪ್ಪನ ತಮ್ಮ ಭದ್ರ ಗೌಡ ಕೈಯಾಗ ಕೊಡ್ಲಿ ಹಿಡ್ಕೊಂಡು ನೀರ್ ಹಡಿಸಿದ ನೀರ್ ಹಡಿಸಿದ ಕೋಣ ಬಂದಾಗ ಇತ್ತಾಗ ಬರಕತ್ತೇನ್ರಿ ಗೌಡ್ರ. ಬರ್ರಿ ಅಪ್ಪ, ಇಲ್ಲೇ ಏರೋ ಟ್ಯಾಂಕಿ ಹತ್ತಿ ಬಿಡೋಣ್ರ.
ಲೇ ಮಗನ ವರದೇಗೌಡ, ಕೈಯಲ್ಲಿ ಅಧಿಕಾರ ಇದೆ ಎಂದು ಸೀತಾ ಮಾತಾಡ್ತಿರುವ ನನ್ನ ಅತ್ತಿಗೆನ ಕೊಂದು ಆ ಅಪವಾದವನ್ನು ನನ್ನ ಮೇಲೆ ಹಾಕಿದರಲೇ ಲುಚ್ಚ ನನ್ನ ಮಗನೇ. ಲೇ ಬೇವರ್ಸಿ ಬಡ ಪಂಡಿತ ನನ್ನ ಮಗನೇ ಭದ್ರು, ನನಗೆ ಕೆಟ್ಟ ಶಬ್ದವನ್ನು ನುಡಿಯುವೇನಲೇ ಲುಚ್ಚ ನನ್ನ ಮಗನೇ. ಆ ಪೊಲೀಸರ ಕಣ್ಣು ತಪ್ಪಿಸಿಕೊಂಡು ಬಂದಿರಬಹುದು, ಆದರೆ ಈ ವರದೇಗೌಡನ ಕಣ್ಣು ತಪ್ಪಿಸಲು ಅದೆಂದಿಗೂ ಸಾಧ್ಯವಲ್ಲ.
ಲೇ ಗೌಡ, ನನಗೆ ತಪ್ಪಿಸಿಕೊಳ್ಳುವ ಯೋಚನೆ ಇದ್ದಿದರೆ ಅರೆಸ್ಟ್ ಮಾಡುವಾಗಲೇ ಎಸ್ಕೇಪ್ ಆಗುತ್ತಿದ್ದೆ. ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ತಪ್ಪಿಸಿಕೊಳ್ಳುವ ಹೇಡಿ ನನ್ನಲ್ಲೇ ಲುಚ್ಚ. ಸತ್ಯಮೇವ ಜಯತೆ ಅಂದರೆ ಗೊತ್ತಾಗಲಿಲ್ಲವೇ? ಲೇ ಗೌಡ, ಸತ್ಯಕ್ಕೆ ಯಾವಾಗಲೂ ಜಯ ಇದ್ದೇ ಇರುತ್ತದೆ. ನನ್ನಲ್ಲಿ ಸತ್ಯ ಇತ್ತು, ನಿರಪರಾಧಿ ಎಂದು ನನ್ನನ್ನು ಪೊಲೀಸರೇ ಬಿಡುಗಡೆ ಮಾಡಿಸಿದರು.
ಓಹೋ, ನೀನು ಇಲ್ಲಿಗೆ ಬಂದಿದ್ದು ಇನ್ನೂ ಬಹಳ ಒಳ್ಳೆಯದಾಯಿತು. ಏ ಮಗನ ಭದ್ರ, ಆ ಪೊಲೀಸರು ನಿನಗೆ ಶಿಕ್ಷೆಯನ್ನು ಮಾತ್ರ ಕೊಡುತ್ತಿದ್ದರು. ಆದರೆ ಈ ವರದೇಗೌಡ ನಿನಗೆ ಏನು ಶಿಕ್ಷೆ ಕೊಡುತ್ತಾನೆ ಗೊತ್ತಾ? ಸೀದಾ ಯಮಲೋಕಕ್ಕೆ ಪಾರ್ಸಲ್ ಮಾಡುತ್ತೇನೆ ಮಗನೇ. ಏಯ್! ಅರ್ಥವಾಯ್ತೇನೋ?
ಅರ್ಥವಾಯ್ತ? ಅರ್ಥ ಆಯ್ತು ಎನ್ನುವೇನಲ್ಲ ಗೌಡ? ನನಗೆ ಅರ್ಥನೂ ಗೊತ್ತು, ಅನರ್ಥನೂ ಗೊತ್ತು. ಲೇ ಗೌಡ, ನನಗೆ ಇಂದು ಟಿಕೆಟ್ ಕೊಡ್ತೀಯ ಮಗನೇ? ಇಂದು ನೀನು ಆತಳ ಸೂತಳ ಪಾತಾಳದಲ್ಲಿ ಅಡಗಿದರೆ ಸರಿ. ಲೇ ಗೌಡ, ಆ ಬ್ರಹ್ಮ ವಿಷ್ಣು ಮಹೇಶ್ವರ ಕೆಳಗಿಳಿದು ಬಂದರು ಸರಿ, ನಿನ್ನ ಅವಯವಗಳನ್ನು ಇಂಚಿಂಚಾಗಿ ಕಡಿದು ನಾಯಿ ನರಿಗಳಿಗೆ ಹಂಚದೆ ಮಗನೇ.
ಏಯ್! ಲುಚ್ಚ ನನ್ನ ಮಗನೇ!
ಮಂಕೆ
ಹುಲಿಯೊಡನೆ ಸರಸ ಮಾಡುವುದು ಉಂಟೆ? ನರಿ ಸಿಂಹದೊಡನೆ ಸರಸವಾಡುವುದುಂಟೆ? ಏಕಾಚಿತ್ ನೀನೊಬ್ಬ ಬಡ ಭಿಕಾರಿ, ಈ ಹಗರ್ಭ ಶ್ರೀಮಂತನೊಡನೆ ಸರಸವಾಡಲು ಬಿಟ್ಟರೆ ತಾನೆ?
ಆ ಗರ್ಭ ಶ್ರೀಮಂತ. ಲೇ ಗೌಡ, ಬಡವರ ಆಸ್ತಿಯನ್ನು ಅಮಾಯಕ ಮಹಿಳೆಯರನ್ನು ಅತ್ಯಾಚಾರ ಮಾಡಿ ಬಡವರ ಹೆಸರಿನಲ್ಲಿ ಬಂದ ಸೌಕರ್ಯವನ್ನು ನುಂಗಿ ನೀರು ಕುಡಿದು ಶ್ರೀಮಂತನೆಂದು ಪಟ್ಟ ಕಟ್ಟಿಕೊಂಡ ನೀನು ನನಗೆ ಸುಳ್ಳು ಮಗೇನು ಆತರ ಗರ್ಭದಲ್ಲಿ ಹುಟ್ಟಿದ.
ಲೇ ಗೌಡ, ಲೇ ಗೌಡ, ನನ್ನ ತಾಯಿಯ ಬಗ್ಗೆ
ಲೇ ಭದ್ರ,
ಏ ಗೌಡ,
ನನ್ನ ತಾಯಿಯ ಬಗ್ಗೆ ಮಾತನಾಡುವೇನಲೇ ತಾಯಿಯ ಮಗನೇ? ಕೈಯಲ್ಲಿ ಕೊಡಲೆ ಹಿಡಿದೇನೆಂದು ಹಾರಾಡಬೇಡ ಮಗನೇ. ಆ ನಿನ್ನ ಕೈ ಕಾಲುಗಳನ್ನು ಇಂಚಿಂಚಿಂಚಿಂಚಾಗಿ ಕತ್ತರಿಸಿ ಹಾಕಿಬಿಡುವೆ ಮಗನೇ.
ಲೇ ಗೌಡ,
ಲೇ ಗೌಡ, ಬರೀ ಕೊಡಲಿ ಹಿಡಿದವನಲ್ಲ ಈ ಭದ್ರ. ನಿಮ್ಮಂತ ದುಷ್ಟರನ್ನು ಮೆಟ್ಟಿಸಿರುವ ಕಲಿಯುಗದ ಗಂಡುಗಲಿ ಪುಂಡ ಪರಶುರಾಮ. ಈ ಕೊಡಲಿಯಿಂದ ನಿನ್ನ ರುಂಡವನ್ನು ಕತ್ತರಿಸಿ ಬಿಡಲಲ್ಲ ಈ ಕಲಿಯುಗದ ಪರಶುರಾಮ.
ರುಂಡವನ್ನು ಲೇ ಭದ್ರ, ಲೇ ಭದ್ರ,
ಲೇ ಭದ್ರಿ,
ಎಷ್ಟೋ ನಾಯಿಗಳು
ದುಡ್ಡಿನಾಗ ದೊಡ್ಡವ ಈ ಹೊರದೇಗೌಡ, ದೌಲತ್ತಿನಾಗ ದೊಡ್ಡವ ಈ ವರದೇಗೌಡ, ಸೊಕ್ಕಿನಾಗ ದೊಡ್ಡವ ಈ ವರದೇಗೌಡ, ಜಯಾನ ಮುಂದಿಟ್ಟುಕೊಂಡು ಹುಟ್ಟಿದವನೇ ಹೇ ವರದೇಗೌಡ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಸುನಾಮಿ ಒಮ್ಮೆ ಹಬ್ಬರಿಸಿ ಬಬ್ಬರಿಸಿದೆ ಪ್ಯಾಟಿ ಹಾವದೇ ಇರಲಿ, ಎಡಕ್ ಮುರ್ಕೊಂಡು ಬೀಳಾಕಬೇಕು. ಅದು ಈ ವರದೇಗೌಡ. ಈ ವರದೇಗೌಡನ ಸುಮ್ಮ ವರದೇಗೌಡನ ಸಿಂಹ ಸುಮ್ಮನೆ ಗುಹೆಯಲ್ಲಿ ಮಲಗಿದೆ ಅಂದ್ರೆ ಅದು ಬೇಟೆಯಾಡೋದನ್ನು ಮರ್ತಿಲ್ಲ. ಅದಕ್ಕೆ ಹಸುವಾಗಿಲ್ಲ ಎಂದು ಅರ್ಥ. ಒಮ್ಮೆ ಹಸುವಾಗಿ ಪಂಜ ಬೀಸಿದ್ರು ಬ್ಯಾಟಿ ಯಾವುದ ಇರಲಿ ಎಡಕ್ ಮುರ್ಕೊಂಡು ಬೀಳಾಕಬೇಕು. ಅದು ಈ ವರದೇಗೌಡ್. चलते उसको हाफ कहता है, पूछते उसको राख कहता है।
ಏನು?
ಈ ವರದೇಗೌಡ ಕಿಕ್ಲಾ ತೋ ಅಂಡರ್ವರ್ಲ್ಡ್ ಡೌನ್ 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 कहता है। ಏ ಬದ್ರಿ, ವಿಷ ತುಂಬಿಕೊಂಡಿರುವ ಸರ್ಪದ ನೆತ್ತಿಯ ಮೇಲೆ ಎಷ್ಟೇ ಹಾಲು ಸುರಿದರೂ ಅದರ ಹಲ್ಲಲ್ಲಿರುವ ವಿಷ ಕಡಿಮೆ ಆಗೋದಿಲ್ಲ. ಈ ವರದೇಗೌಡನ ಮುಂದೆ ಎಷ್ಟೇ ಒಲಪಿನ ಮಾತನಾಡಿದರೂ ಮನಸ್ಸಿನಲ್ಲಿ ತುಂಬಿಕೊಂಡಿರುವ ದ್ವೇಷ ಕಡಿಮೆ ಆಗೋದಿಲ್ಲ. ಲೇ ಮಗನೇ ಭದ್ರ, ನಿನ್ನಂತ ಎಷ್ಟೋ ಕುನ್ನಿಗಳು ಬಂದು ಹೇ ನನ್ನ ಅರಮನೆಯಲ್ಲಿ ರಕ್ತ ಕಾರ್ಯವಾಗಿದ್ದಾರೆ.
ಲೇ ಗೌಡ, ಲೇ ಗೌಡ,
ಅಂತವರಲ್ಲಿ ನೀನ್ಯಾವ ಲೆಕ್ಕಲೇ ಕೊಂಡೆ?
ಲೇ
ಲೇ ಗೌಡ,
ಈ ಮೊದಲೇ ಮಾತನಾಡುವುದಿಲ್ಲ.
ಈ ಭದ್ರ.
ಮಾತನಾಡಿದರೆ ಚಾನ್ಸೇ ಇಲ್ಲ. ಏನಲೇ ಗೌಡ, ಇವೇ ಅಲ್ಲವೇ ನನ್ನ ಅತ್ತಿಗೆಯನ್ನು ಕೆಡಿಸಿದ ಕೈಗಳು? ಈ ಕರ್ಮದ ಕೈಗಳನ್ನು ಮೊದಲು ಕತ್ತರಿಸುವೆನು.
ಲೇ ಭದ್ರ, ಎತ್ತಿದ ಕೈಯನ್ನು ಕೆಳಗಡೆ ಇಳಿಸು, ಇಲ್ಲವಾದ್ರೆ ನಿನ್ನ ಯಮಲೋಕಕ್ಕೆ ಟಿಕೆಟ್ ಕೊಡುತ್ತೇನೆ.
ಯಮಲೋಕ? ಓಹೋ, ಈ ಗೌಡನ ಮನೆ ಎಂಜಲು ತಿಂದು ಬದುಕುವ ನಾಯಿ ನೀನು ಈ ಸಮಯದಲ್ಲಿ ಬಂದಿದ್ದು ಇನ್ನು ಒಳ್ಳೇದಾಯ್ತು, ಇನ್ನು ಒಳ್ಳೇದಾಯ್ತು ಮಗನೇ.
ಏ ಭದ್ರ, ಸುಮ್ಮನೆ ಅರಮನೆಯಿಂದ ಹೊರಟು ಹೋಗು, ಇಲ್ಲವಾದ್ರೆ ನಿನ್ನ ಯಮಲೋಕಕ್ಕೆ ಟಿಕೆಟ್ ಕೊಡುತ್ತೇನೆ.
ಲೇ ಟಕ್ಕ ನನ್ನ ಮಕ್ಕಳ, ಆ ನಿನ್ನ ಬಂದೂಕಿನಲ್ಲಿರುವ ಆರು ಗುಂಡುಗಳು ಈ ಗಂಡನ ಗುಂಡಿಗೆ ಸೇರಿದರು ಸರಿ, ನಿಮ್ಮಿಬ್ಬರ ದೇಹವನ್ನು ಕತ್ತರಿಸದೆ ಬಿಡಲಾರ. ಇದು ಆ ನನ್ನ ತಂದೆ ನಿರ್ಪದಾಸನ ಆಣೆಗೂ ಸತ್ಯ ಸತ್ಯ ಸತ್ಯ.
ಏ ಚಕ್ರವರ್ತಿ, ಏನು ನೋಡುತ್ತೀವಿ? ಒಳ್ಳೆಯ ಮಗನಿಗೆ ಬಿಟ್ಟು
ಆಗಲೇ ಹಾಕು.
ಮೊದಲು ನಿನ್ನ ಕೈಯಲ್ಲಿರೋ ಕೊಡಲಿ ಕೆಳಗೆ ಬಿಸು.
ಏಕೆ ಸರ್, ಕೊಡಲಿಯನ್ನು ಏಕೆ ಎಸೆಯಬೇಕು? ಇಂಥ ನೀಚ ಕಾಮಕರು ಕೊಂದಾಗಲೇ ಸತ್ತು ಸ್ವರ್ಗದಲ್ಲಿರುವ ಆ ನನ್ನ ಆತ್ಮೀಯ ಅತ್ತಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಇವರ ಪಾಪದ ಕೊಡ ತುಂಬಿ ತುಳುಕ್ತಾ ಇದೆ. ಇಂಥವರಿಗೆ ಸಾವೇ ಶಿಕ್ಷೆ.
ಬೇಡ ಭದ್ರ, ನ್ಯಾಯಾಲಯದ ಮುಂದೆ ಯಾರು ದೊಡ್ಡವರಲ್ಲ. ನನ್ನ ಮಾತು ಸ್ವಲ್ಪ ಕೇಳು, ನಿನಗೆ ಮುಂದಾದ್ರೂ ನ್ಯಾಯ ಸಿಕ್ಕೇ ಸಿಗುತ್ತದೆ.
ನ್ಯಾಯ ಸರ್, ನಮ್ಮಂತರಿಗೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಗುತ್ತಲ್ಲ ಸರ್, ನಮಗೆ ಸಿಗುತ್ತಿಲ್ಲ. ಇಂಥ ಲುಚ್ಚ ನನ್ನ ಮಕ್ಕಳಿಗೆ ಸಿಗುತ್ತದೆ ನ್ಯಾಯ. ಚುನಾವಣೆಯಲ್ಲಿ ಕೈಕಾಲು ಹಿಡಿದು ಆರಿಸಿ ಬಂದ ದುಷ್ಟ ರಾಜಕಾರಣಿಗಳಿಗೆ ಸಿಗುತ್ತದೆ ನ್ಯಾಯ. ಸರ್ಕಾರದ ಕೆಲಸ ದೇವರ ಕೆಲಸ ಎಂಬುದು ಮರೆತು ಅಧಿಕಾರ ನಡೆಸುವ ಭ್ರಷ್ಟ ಅಧಿಕಾರಿಗಳಿಗೆ ಸಿಗುತ್ತದೆ ನ್ಯಾಯ. ಅಂತದ್ರಲ್ಲಿ ನಮ್ಮಂತ ಅಮಾಯಕ ಪ್ರಜೆಗಳಿಗೆ ಎಲ್ಲಿ ಸಿಗುತ್ತದೆ?
ಸರ್ ನ್ಯಾಯ ಎಲ್ಲಿ ಸಿಗ್ತದೆ?
ನೋಡು ಭದ್ರ, ವಿದ್ಯಾವಂತ ಪ್ರತಿವಂತ ಯುವಕನಾಗಿ ನೀನೇ ಹೆಂಗಂದ್ರೆ ಹೆಂಗಪ್ಪ? ನಿನ್ನಲ್ಲಿ ಸತ್ಯ ನೀತಿ ಐತೆ ಅಂತ ಹೇಳಿ ನಿರಪರಾಧರಾಗಿ ಹೊರಗೆ ಬಂದ್ರಿ. ಆದ್ರೂ ನಿನಗೆ ನ್ಯಾಯ ದೊರಕುತ್ತಿಲ್ಲವೇ? ನಿನ್ನ ಅತ್ತಿಗೆ ಸಾವಿಗೆ ಕಾರಣ ಆದ್ರೆ ಶಿಕ್ಷೆ ಹಾಗೆ ಆಗುತ್ತದೆ. ನನ್ನ ಮಾತಿನಲ್ಲಿ ಸತ್ಯ ಇದ್ರೆ ನೀನು ಆಚೆ ನಡಿ, ಇಲ್ಲದಿದ್ದರೆ ನಿನ್ನಿಷ್ಟ.
ಆಯ್ತು ಸರ್, ನಿಮ್ಮ ಮಾತಿನಂತೆ ನಡೆಯಲ್ಲ ಸರ್, ನಿಮ್ಮ ಮಾತಿನಂತೆ ನಡೆಯಲ್ಲ. ಲೇ ಚಕ್ರವರ್ತಿ, ಲೇ ಮಗನ ವರದೇಗೌಡ, ಇವರು ಬಂದಿದ್ದಾರೆ ಎಂದು ನಿಮ್ಮನ್ನು ಸುಮ್ಮನೆ ಬಿಟ್ಟಿರುವೆ. ಇಂದಲ ನಾಳೆ ನಿಮ್ಮನ್ನು ಸುಮ್ಮನೆ ಬಿಡಲಾರೆ, ನೆನಪಿರ್ಲಿ ಮಕ್ಕಳ.
ಹಲೋ ಮಿಸ್ಟರ್ ತಿಪ್ಪ ಚಕ್ರವರ್ತಿ ಬರೋದು ನೋಡಿ ಇಲ್ಲೇನೇ ನಡೀತದೆಂದು ಸೀದಾ ಇಲ್ಲಿಗೆ ಬಂದೆ. ಲೇ ಗೌಡ, ಎಂದು ನಿನ್ನ ಪ್ರಾಣ ನನ್ನ ಭದ್ರಿ ಮಾವನ ಕೈಯಲ್ಲೇ ಹೋಗುತ್ತಿತ್ತು. ಆತನ್ನು ಉಳಿಸಿದ್ದು ಎದಕ್ಕೆ ಗೊತ್ತಾ? ಅವನು ಅಪರಾಧಿ ಆಗಬಾರದೆಂದು. ನಿನ್ನ ಪ್ರಾಣ ಹೋಗಬೇಕು, ಅದು ಯಾರಿಂದ? ಕಾನೂನಿಗಾಗಿ ಕಾಕಿ ತೊಟ್ಟ ಇನ್ಸ್ಪೆಕ್ಟರ್ ಶ್ರೀಧರ್ನಿಂದ. ಈ ಮಾತು ಚೆನ್ನಾಗಿ ನೆನಪಿನ ಇಟ್ಕೊಳ್ಳೇ ಮಗನ. ನಾ ಇನ್ನು ಬರ್ತೀನಿ, ಬಿ ಕೇರ್ಫುಲ್.
ಅಬ್ಬಾ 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 ಅಬ್ಬಾ, ಅಲ್ರಿ ಮಗನ ಆಗ್ಲೆಲ್ಲ ತೂಗಿದ್ರು ಮುಕ್ಕಳ ಕಂಡು ಬರ್ದಲ್ರಿ. ಏನ್ ವರ್ಣಿ ಕೊಟ್ಟೋಕನ, ಏನ್ ಕತಿ ಯಪ್ಪ ಗೌಡ? ನಿಮ್ಮ ಏಳು ಬಾರಿ ಬಂದಕ್ಕಿದ್ರು ತಗೊಂಡು ಎಗಸ್ಬೇಕಿತ್ತಲ್ರಿ ಅವ್ರ ಅದಿಗೆ ಗುಂಡು.
ಏ, ಒಟ್ಟಾಳ ನನ್ನ ಮಗನೇ, ಆ ಬಂದೂಕು ನನ್ನ ತರ ಇದ್ದಿದ್ದರೆ ನಾನೇಕೆ ಸುಮ್ಮನೆ ಬಿಡ್ತಿದ್ದೇನೆ ಈ ನನ್ನ ಮಕ್ಕಳನ್ನು?
ಹಾ, ಮತ್ತೆ ಅವು ಎಲ್ಲಿಗೆ ರೀ ಗೌಡ್ರ?
ಲೇ ಮುಟ್ಟಾಳ, ಮೊನ್ನೆ ಪೊಲೀಸ್ ಸ್ಟೇಷನ್ಗೆ ರಿವಾಲ್ವರ್ ಕೊಟ್ಟಿದ್ದಿಲ್ಲ.
ಓ, ಅದಕ್ಕ ಅದಕ್ಕ ಬದುಕೋದ್ರ ನೋಡ್ರಿ ನಿಮ್ಮ ಮಕ್ಳ.
ಗೌಡ್ರೆ, ನಾವು ಕಣಕ್ಕೆಂಟ್ರಿ ಕೊಟ್ಟಾಯ್ತು, ಬಿಡದು ಬೇಡ, ಮಗನನ್ನು ಮುಗಿಸಿ ಬಿಡೋಣ.
ಚಕ್ರವರ್ತಿ, ಈ ಕೆಲಸ ಇನ್ನು ಬಹಳ ದಿವಸ ಹೋಗಬಾರದು. ಆದಷ್ಟು ಬೇಗನೆ ಕೆರಿಯರ್ ಖತಮ್.
ಯಪ್ಪ ಗೌಡ್ರ, ಬರ್ರಿ, ಸಜ್ಜು ಮಾಡಿ ಬಿಡೋಣ ಬರ್ರಿ, ಗುಂಡ ರೆಡಿನಾ?
ನಡಿಲೆ, ನಮಗೂ ತಂಡತೆ.
ಬರ್ರಿ.